ವಿಶ್ವ ಸುಲಭ ಲಭ್ಯತಾ ಅರಿವು ದಿನಾಚರಣೆಗೆ, ವಿಶ್ವ ಸುಲಭ ಲಭ್ಯತಾ ಅರಿವು ದಿನಾಚರಣೆಗೆ ಮಾಡಿರಿ, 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 ಮಾಡಿರಿ. ಸರ್ಕಾರಿ ಕಚೇರಿಗಳಲ್ಲಿ ರ್ಯಾಂಪ್ ಮಾಡಿರಿ, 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 ಮಾಡಿರಿ. ಸರ್ಕಾರಿ ಕಚೇರಿಗಳಲ್ಲಿ ರ್ಯಾಂಪ್ ಮಾಡಿರಿ.
ಏನಂತ ಹೇಳಿದ್ರೆ, ಎಲ್ಲ ಅಂಗವಿಕಲರು ಸಹ ನಾವೇಗೆ ಸರಳ ಎಲ್ಲ ಅಂಗಾಂಗಗಳನ್ನು ಹೊಂದಿದ್ದವರು ನಾರ್ಮಲ್ ಆಗಿ ಓಡಾಡ್ತೀವಲ್ಲ, ಅದೇ ತರ ಅಂಗವಿಕಲತೆಗೆ ಒಳಗಾಗಿರುವಂತ ಪ್ರತಿಯೊಂದು ವ್ಯಕ್ತಿ ಸಹ ಏನ್ ಮಾಡ್ಬೇಕಂದ್ರೆ, ತಾವು ಸಹ ನಮ್ಮಂತೆ ಸರಳವಾಗಿ ಎಲ್ಲಾ ಒಂದು ಕಚೇರಿಗಳಾಗಿರ್ಬೋದು, ಎಲ್ಲ ದೊಡ್ಡ ದೊಡ್ಡ ಕಟ್ಟಡಗಳಾಗಿರ್ಬೋದು, ಅಲ್ಲಿ ಸಹ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಮಾಲ್ ಇದೆ ಅಂದ್ರೆ ಅಲ್ಲಿ ಬರೀ ಎಲ್ಲ ಕೈಕಾಲು ಇದ್ದವ್ರು ಅಷ್ಟೇ ಅಲ್ಲ. ಸೊ ಅಂಗವಿಕಲತೆಗೆ ಒಳಗಾದಂತ ಒಬ್ಬ ವ್ಯಕ್ತಿ ಸಹ ಅಲ್ಲಿ ಹೋಗ್ಬೇಕು. ಅಲ್ಲಿ ಸಿಗ್ತಕ್ಕಂತ ಏನೇ ಅವಕಾಶಗಳಾಗಿರ್ಬೋದು ಅಥವಾ ಅವ್ರಿಗೆ ಬೇಕಾಗಿರುವಂತ ವಸ್ತುಗಳಾಗಿರೋ ಅವ್ರು ತಗೋಬಹುದು ಅನ್ನೋ ಉದ್ದೇಶನೇ ಇವತ್ತಿನ ದಿನಾಚರಣೆ ಉದ್ದೇಶ ಆಗಿದೆ. ಸೊ ಎಲ್ಲ ಕಚೇರಿಗಳಲ್ಲಿ ಇರುವಂತ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಈ ಸಂಸ್ಥೆಗಳು ಸಂಘಗಳು ನಡೆಸ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಎಲ್ಲರಲ್ಲಿ ವಿನಂತಿ ಏನಂತಂದ್ರೆ, ಈ ಅಂಗವಿಕಲತೆಗೆ ಒಳಗಾಗಿರುವಂತ ಜನರಿಗೂ ಸಹ ನಾವೇನ ಅವಕಾಶಗಳನ್ನು ಪಡ್ಕೊಳ್ತೀವಿ, ಅದೇ ಅವಕಾಶ ಅವರಿಗೂ ಸಹ ಸಿಗ್ಲಿ ಅಂತ ಹೇಳೋದೇ ಈ ದಿನದ ಮುಖ್ಯ ಉದ್ದೇಶವಾಗಿದೆ. ಅದೇ ರೀತಿ ಈ ದಿನವನ್ನು ಆಚರಣೆ ಮಾಡಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದಿರಿ. ಹಾಗೆ ಈ ದಿನದ ಆಚರಣೆಗೋಸ್ಕರ ಭಾಗವಹಿಸಿದ ತಮಗೆಲ್ರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಮುಖ್ಯವಾಗಿ ಸಾದಿಕ್ ಹುಸೇನ್ ಸರ್ ಅವರು ತುಂಬಾ ಕಷ್ಟಪಟ್ಟು, ನಿನ್ನೆ ಮೊನ್ನೆಯಿಂದ ಕಷ್ಟಪಟ್ಟು ಈ ದಿನವನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗೋಕೆ ಸಹಕಾರ ಮಾಡಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸೊ ಅದೇ ರೀತಿ ನಮ್ಮ ಸಿಬ್ಬಂದಿ, APD ಸಂಸ್ಥೆಯ ಸಿಬ್ಬಂದಿಗೂ, ಹಾಗೆ ಭಾಗವಹಿಸಿದಂತ ಎಲ್ಲ VRW, MRW, ಹಾಗೆ ಈ ಒಂದು ಮಾಹಿತಿಯನ್ನು ಪತ್ರಿಕೆಯ ಮುಖಾಂತರ ವ್ಯಕ್ತಪಡಿಸುವಂತ ಪತ್ರಿಕೆ ಮಾಧ್ಯಮ ನಿಮಗೂ, ಹಾಗೆ ಅಲ್ಲಿಂದ ಇಲ್ಲಿವರೆಗೂ ಫೋಟೋ ತೆಗೆದು ವಿಡಿಯೋಸ್ ಮಾಡ್ತಾ ಇದ್ದೀರಿ, ನಿಮಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಮಾಹಿತಿಯನ್ನು ಸರಿಯಾದ ಉದ್ದೇಶಪೂರ್ವಕವಾಗಿ ಎಲ್ಲಿ ತನಕ ರೀಚ್ ಆಗ್ಬೇಕು ಅಲ್ಲಿ ತನಕ ರೀಚ್ ಮಾಡಕ್ಕೆ ನೀವು ಸಪೋರ್ಟ್ ಮಾಡಿದ್ದಕ್ಕಾಗಿ ನಿಮಗೂ ಧನ್ಯವಾದ ಸಲ್ಲಿಸ್ತೇನೆ. ಸೊ ಈ ಇನ್ಫಾರ್ಮೇಶನ್ ಅನ್ನು ಕೇಳಿದಂತ ಎಲ್ಲ ಸಾಮಾನ್ಯ ಜನರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸೊ ಸಾರಿ, ನಾನು ಮರ್ತೋಗ್ಬಿಟ್ಟಿದ್ದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿಂದ ಇಲ್ಲಿಗೆ ರ್ಯಾಲಿ ಮಾಡ್ಕೊಂಡ್ ಬರಕ್ಕೆ ಸಹಕಾರ ಮಾಡಿದಿರಿ, ನಿಮಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾ ಕಚೇರಿಗಳಲ್ಲಿ ಹಾಗೂ ವಿಕಲಚೇತನರು ಓಡಾಡುವಂತ ಸೌಲಭ್ಯ ಕಲ್ಪಿಸಲು ಇವತ್ತು ಸುಲಭ ಲಭ್ಯತಾ ಅರಿವು ಕಾರ್ಯಕ್ರಮವನ್ನು ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನೆಂದರೆ, ಜಿಲ್ಲಾ ಕಚೇರಿಗಳಲ್ಲಿ ವಿಕಲಚೇತನರು ಸುಗಮವಾಗಿ ಓಡಾಡಲು ಅವರಿಗೆ ಅನುಕೂಲವಾಗುವಂತೆ ಅವರೇ ಸ್ವತಃ ಬಂದು ಹೋಗಲು, ಕಚೇರಿಗಳಲ್ಲಿ ಅಧಿಕಾರಿಗಳಿಗೆ ಭೇಟಿಯಾಗಲು ಮತ್ತು ಸಾರ್ವಜನಿಕರು ಸುಲಭವಾಗಿ ಓಡಾಡಲು ಅನುಕೂಲವಾಗುವಂತೆ ರ್ಯಾಂಪ್ ಮತ್ತು ರೇಲಿಂಗು, ಅದರ ಜೊತೆಗೆ ಲಿಫ್ಟ್ ವ್ಯವಸ್ಥೆ, ಎಲಿವೇಟರ್ ವ್ಯವಸ್ಥೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇವೆ. ಈ ದಿನಾಚರಣೆಯ ಮುಖ್ಯ ಉದ್ದೇಶ ಇದೇ ಆಗಿದೆ. ಎಲ್ಲರೂ ಸುಲಭವಾಗಿ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರು ತಮ್ಮ ತಮ್ಮ ಅಹವಾಲುಗಳನ್ನು ಕಚೇರಿಗಳಲ್ಲಿ ಬಂದು ಈಸಿಯಾಗಿ ಅವರೇ ಸ್ವತಃ ಬಂದು ಹೋಗುವಂತ ಸೌಲಭ್ಯವನ್ನು ಕಲ್ಪಿಸಬೇಕಂತ ಈ ಉದ್ದೇಶ ಇದೆ. ಇದನ್ನು ಎಲ್ಲ ಜಿಲ್ಲಾ ಕಚೇರಿಗಳಲ್ಲಿ ಹಮ್ಮಿಕೊಳ್ಳಬೇಕಂತೇಳಿ ಇವತ್ತೊಂದು ಇದರ ಮೂಲಕ ನಾವು ಒಂದು ಕೋರಿಕೆಯನ್ನು ಮಾಡುತ್ತಿದ್ದೇವೆ ಎಲ್ಲ ವಿಕಲಚೇತನರ ಪರವಾಗಿ ಮತ್ತು ನಮ್ಮ ಇಲಾಖೆ.
ವಿಶ್ವ ಸುಲಭ ಲಭ್ಯತಾ ಅರಿವು ದಿನಾಚರಣೆಗೆ, ವಿಶ್ವ ಸುಲಭ ಲಭ್ಯತಾ ಅರಿವು ದಿನಾಚರಣೆಗೆ ಮಾಡಿರಿ, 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 ಮಾಡಿರಿ. ಸರ್ಕಾರಿ ಕಚೇರಿಗಳಲ್ಲಿ ರ್ಯಾಂಪ್ ಮಾಡಿರಿ, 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 ಮಾಡಿರಿ. ಸರ್ಕಾರಿ ಕಚೇರಿಗಳಲ್ಲಿ ರ್ಯಾಂಪ್ ಮಾಡಿರಿ.